ನೀವು ಹುಟ್ಟಿದ ದಿನ ಹೇಳುತ್ತೆ ನಿಮ್ಮ ಬದುಕಿನ ಯಶಸ್ಸಿನ ಗುಟ್ಟು. Swamy koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಸಕಲ ಅಷ್ಟ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಬಗೆಹರಿಯಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇಲ್ಲಿ ಜಾಯಿನ್ ಬಟನ್ ಇರುತ್ತೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಮೇಲೆ. ನೀವು ಜಾಯಿನ್ ಬಟನನ್ನು ಜಾಯಿನ್ ಆಗೋದ್ರಿಂದ ನಿಮಗೆ ಸಪರೇಟಾಗಿ ವೀಡಿಯೋಸ್ ಬರುತ್ತೆ, ಹಾಗೆಯೇ ಸಪ್ರೇಟಾಗಿ ರೀಡಿಂಗ್ಸ್ ಇರುತ್ತೆ. ಕೆಲವೊಂದು ತಂತ್ರಗಳನ್ನು ಕೂಡ ನಾನು ಹೇಳಿಕೊಡ್ತೇನೆ ನಿಮ್ಮ ಸಮಸ್ಯೆಗೆ. ಮತ್ತು ನಿಮ್ಮ ಕಮೆಂಟ್ಸಿಗೆ ತುಂಬ ಬೇಗ ನಾನು ರಿಪ್ಲೈ ಕೊಡ್ತೇನೆ. ನಿಮಗೆ ಏನಾದರೂ ಗೈಡ್ಲೈನ್ಸ್ ಬೇಕು, ಏನಾದರೂ ಎಕ್ಸ್ಟ್ರಾ ನಿಮಗೆ ಏನಾದರೂ ಕೇಳಲಿಕ್ಕಿದ್ರೆ, ಸೊ ನೀವಲ್ಲಿ ಜಾಯಿನ್ ಬಟನ್ ಜಾಯಿನ್ ಆಗೋದ್ರಿಂದ ನಾನು ನಿಮಗೆ ಅಂದರೆ ನಿಮಗೆ ಏನು ಬೇಕು ಅದನ್ನು ನಾನು ಹೇಳ್ತೇನೆ. ಈ ಜಾಯಿನ್ ಬಟನನ್ನು ನೀವು ಜಾಯಿನ್ ಆಗಲಿಕ್ಕೆ ನೀವು ಪೇ ಮಾಡಬೇಕಾಗುತ್ತೆ. 89 ರುಪೀಸು, 119, ಹಾಗೆಯೇ 199 ರುಪೀಸ್ ಪೇ ಮಾಡಬೇಕಾಗುತ್ತೆ. ಸೊ ನಿಮಗೆ ಯಾವುದಾಗುತ್ತೆ ಅದನ್ನು ನೀವು ಚೂಸ್ ಮಾಡ್ಕೊಳ್ಬೋದು. 89 ರುಪೀಸ್ ಕೂಡ ಆಗುತ್ತೆ, 119 ಕೂಡ ಆಗುತ್ತೆ. ಸೊ ನಿಮ್ಮ ಕಮೆಂಟ್ಸ್ಗೆ ನಾನು ಬೇಗ ರಿಪ್ಲೈ ಮಾಡ್ತೇನೆ. ಹಾಗೆಯೇ ನಿಮ್ಮ ಕಮೆಂಟ್ಸ್ ನನಗೆ ಕೂಡ ಬೇಗ ಅಂದರೆ ಮೇಲೆ ಕಾಣಿಸುತ್ತೆ ಹೈಲೈಟ್ ಆಗಿ ನೀವು ಯಾವುದೇ ಒಂದು ಕಮೆಂಟ್ಸ್ ಮಾಡಿದಾಗ ನನಗೆ. ಒಬ್ಬ ಮನುಷ್ಯನ ಅಂದರೆ ಒಂದು ಮಗು ಜನಿಸಿದ ದಿನದಿಂದ ಹಿಡಿದು ಆ ವ್ಯಕ್ತಿಯ ಅಂತ್ಯದವರೆಗೂ ಈ ಜನ್ಮದಿನ ಅನ್ನೋದು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ನಾವು ಇದನ್ನು ಮುಖ್ಯವಾಗಿ ತಿಳಿಯಲೇಬೇಕು, ಏಕೆಂದರೆ ಇದರಿಂದ ನಮಗೆ ತುಂಬ ಲಾಭವಿದೆ. ನೀವು ಯಾರು, ನೀವು ಏನಾಗುತ್ತೀರಾ ಅನ್ನೋದು ಇದು ನಿಖರವಾಗಿ ತಿಳಿಸುತ್ತೆ. ನಿಮ್ಮ ವ್ಯಕ್ತಿತ್ವ ವಿಕಸನಕ್ಕೆ, ನೀವು ಜೀವನದಲ್ಲಿ ಏಳ್ಗೆಯಾಗಲು ಇದು ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ನಾವು ಜನಿಸಿದ ದಿನ ನಮ್ಮ ಜೀವನದ ಮೇಲೆ ತುಂಬ ಪ್ರಭಾವವನ್ನು ಬೀರುತ್ತೆ. ನಾವು ಜನಿಸಿದ ದಿನದ ರಹಸ್ಯ ನಮಗೆ ತಿಳಿದರೆ ನಾವು ಎಲ್ಲ ಕೆಲಸದಲ್ಲೂ ಮುಂದೆ ಬರಬಹುದು. ನಮ್ಮ ಜೀವನದಲ್ಲಿ ನಾವೇನು ಅಂದ್ಕೊಳ್ತೇವೆ ಅದೆಲ್ಲವೂ ಸಾಧ್ಯವಾಗುತ್ತೆ. ಯಾರೆಲ್ಲ ಭಾನುವಾರದ ದಿವಸ ಆದಿತ್ಯವಾರ ಜನಿಸಿರ್ತಾರೆ, ಇವರು ಜೀವನದಲ್ಲಿ ತುಂಬ ಆಶಾವಾದಿಗಳಾಗಿರ್ತಾರೆ. ಯಶಸ್ಸು ಅನ್ನೋದನ್ನು ಮೊದಮೊದಲು ಪಡೆಯಲ್ಲ, ಕ್ರಮೇಣ ಯಶಸ್ಸಿನ ಉತ್ತುಂಗಕ್ಕೆ ಏರುತ್ತಾರೆ, ಏಳಿಗೆಯನ್ನು ಕಾಣುತ್ತಾರೆ, ಎಲ್ಲವನ್ನು ಪಡೆಯುತ್ತಾರೆ. ಅದೃಷ್ಟ ಇರ್ಬೋದು, ಸಂಪತ್ತಿರಬಹುದು, ನೆಮ್ಮದಿ ಇರಬಹುದು, ಎಲ್ಲವೂ ಇವರನ್ನು ಹುಡುಕಿಕೊಂಡು ಬರುತ್ತೆ. ಲಲಿತ ಕಲೆ ಇರಬಹುದು ಅಥವಾ ಇನ್ಯಾವುದೇ ಕ್ಷೇತ್ರದಲ್ಲಿ ಮೊದಮೊದಲು ಅವರು ಸಾಧಾರಣ ಮಟ್ಟದಲ್ಲಿರ್ತಾರೆ, ಮುಂದೆ ಮುಂದೆ ಇವರು ಉನ್ನತ ಮಟ್ಟಕ್ಕೆ ಹೋಗುತ್ತಾರೆ. ಹೆಚ್ಚಿನ ಜನ ಇಲ್ಲಿ ಸ್ನೇಹಿತರಿಲ್ಲದೆ ಒಬ್ಬಂಟಿಯಾಗಿರ್ತಾರೆ. ಯಾರ ಜೊತೆನೂ ಅತಿಯಾಗಿ ಮಾತನಾಡುವ ಸ್ವಭಾವ ಇವರದ್ದಲ್ಲ. ಸಾರ್ವಜನಿಕವಾಗಿ ಯಾರ ಜೊತೆಯೂ ಹೆಚ್ಚಾಗಿ ಬೆರೆಯಲ್ಲ.
ಯಾರೆಲ್ಲ ಸೋಮವಾರದಂದು ಜನಿಸಿರುತ್ತಾರೆ, ಇವರು ಶಾಂತಿಯನ್ನು ಬಯಸುತ್ತಾರೆ. ತುಂಬ ಸುಖಕರ ಜೀವನವನ್ನು ನಡೆಸುತ್ತಾರೆ. ಅತಿ ಆಸೆ ಇಲ್ಲ. ತಮ್ಮಲ್ಲಿ ಏನುಂಟು ಅದರಲ್ಲೇ ನೆಮ್ಮದಿಯನ್ನು ಕಾಣುವಂತಹ ಜೀವನ ಇವರದ್ದು. ಚಿಕ್ಕ ವಯಸ್ಸಿನಲ್ಲಿ ಶಿಕ್ಷಣದ ಬಗ್ಗೆ ಆಸಕ್ತಿ ಇರುವುದಿಲ್ಲ. ಆದರೆ ವಯಸ್ಸಾದ ಹಾಗೆ ಶಿಕ್ಷಣದ ಕಡೆ ಹೆಚ್ಚಿನ ಗಮನವನ್ನು ಹರಿಸುತ್ತಾರೆ. ಮಾತ್ರವಲ್ಲ, ಬುದ್ಧಿವಂತರು ಕೂಡ ಆಗುತ್ತಾರೆ. ಬೇರೆಯವರ ಮಾತಿನ ಮೋಡಿಗೆ ಇವರನ್ನು ಯಾರೂ ಕೂಡ ವಶ ಮಾಡಲಿಕ್ಕೆ ಆಗಲ್ಲ. ಜೀವನದಲ್ಲಿ ಕಷ್ಟ ಸುಖ ಎರಡನ್ನು ಚೆನ್ನಾಗಿ ನಿಭಾಯಿಸಿಕೊಂಡು ಹೋಗುವ ವ್ಯಕ್ತಿತ್ವ ಇವರದ್ದು. ಸುಖ ಬಂದಾಗ ಹಿಗ್ಗದೆ, ಕಷ್ಟ ಬಂದಾಗ ಕುಗ್ಗದೆ ಜೀವನವನ್ನು ನಡೆಸುತ್ತಾರೆ. ಎರಡನ್ನೂ ಕೂಡ ಸಮ ಮನಸ್ಥಿತಿಯಿಂದ ನಿಭಾಯಿಸಿಕೊಂಡು ಹೋಗುತ್ತಾರೆ. ಯಾರೆಲ್ಲ ಮಂಗಳವಾರದಂದು ಜನಿಸಿರುತ್ತಾರೆ, ಇವರು ಶಿಸ್ತುಬದ್ಧ ಜೀವನಕ್ಕೆ ಇನ್ನೊಂದು ಹೆಸರು. ಈ ಮಂಗಳವಾರ ಜನಿಸಿದವರು ತುಂಬ ಶಾಂತ ಸ್ವಭಾವದವರು. ಕೆಲವೊಮ್ಮೆ ಇವರಿಗೆ ಕೋಪ ಬಂದರೆ ಇವರನ್ನು ಎದುರಿಸಲು ಸಾಧ್ಯವಿಲ್ಲ. ತುಂಬ ಆಸೆ ಆಕಾಂಕ್ಷೆಯನ್ನು ಇಟ್ಟುಕೊಂಡವರು. ಕೆಲವೊಮ್ಮೆ ಇವರ ಉಗ್ರಕೋಪದಿಂದಾಗಿ ಇವರು ಬೇರೆಯವರ ಬಳಿ ನಿಷ್ಠುರವನ್ನು ಕಟ್ಟಿಕೊಳ್ಳಬೇಕಾಗಿರಬಹುದು. ಅದು ಸುತ್ತಮುತ್ತಲಿನ ಜನರಿಂದಲೂ ಇರಬಹುದು. ಕೆಲವೊಮ್ಮೆ ತೊಂದರೆಗೂ ಒಳಗಾಗುತ್ತಾರೆ. ಅಹಂಕಾರ, ಈಗೋ ಅನ್ನೋದು ಇವರಲ್ಲಿ ಇರುತ್ತೆ. ಯಾರೆಲ್ಲ ಬುಧವಾರದಂದು ಜನಿಸಿರುತ್ತಾರೆ, ಇವರು ಲಲಿತಕಲೆಯಲ್ಲಿ ಹಾಗೆಯೇ ಸಂಗೀತದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುತ್ತಾರೆ. ಸುಲಭವಾಗಿ ಎಲ್ಲವನ್ನು ಗಳಿಸುತ್ತಾರೆ. ಅದು ಸಂಪತ್ತಿರಬಹುದು, ಯಶಸ್ಸು ಇರಬಹುದು, ಹಣ ಇರಬಹುದು. ಸ್ವಭಾವದಲ್ಲಿ ಸ್ವಲ್ಪ ಹಠಮಾರಿ ಅಂತ ಹೇಳಬಹುದು. ಹೆತ್ತವರ ಬಗ್ಗೆ, ಗುರು ಹಿರಿಯರ ಬಗ್ಗೆ ತುಂಬ ಗೌರವ ಆದರವನ್ನು ನೀಡುತ್ತಾರೆ. ದೈವದೇವರ ಭಯಭಕ್ತಿಯಿಂದಾಗಿ ಇವರಿಗೆ ಯಾವುದೇ ಒಂದು ರೀತಿಯ ಕೆಡುಕಾಗಲ್ಲ. ಯಾರ ಮೋಡಿಗೂ ಇವರು ಒಳಗಾಗಲ್ಲ. ಯಾರೆಲ್ಲ ಗುರುವಾರದಂದು ಜನಿಸಿರುತ್ತಾರೆ, ಇವರು ನ್ಯಾಯಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುತ್ತಾರೆ. ಶ್ರಮಜೀವಿಗಳು. ಆಡಂಬರವಿಲ್ಲದ ಸರಳ ಜೀವನ. ಬೇಕಾಬಿಟ್ಟಿ ಹಣ ಖರ್ಚು ಮಾಡುವ ವ್ಯಕ್ತಿತ್ವವಲ್ಲ. ಖರ್ಚಿನ ಮೇಲೆ ಹಿಡಿತ ಇರುತ್ತೆ. ಜೀವನದಲ್ಲಿ ಕೆಲವೊಂದು ನೀತಿ ನಿಯಮವನ್ನು ಅನುಸರಿಸಿಕೊಂಡು ಹೋಗುತ್ತಿರುತ್ತಾರೆ. ಆ ನಿಯತಿ ನಿಯಮದ ಪ್ರಕಾರವೇ ನಡೆಯುತ್ತಾರೆ. ಜೀವನದಲ್ಲಿ ಯಶಸ್ಸು ಕೂಡ ಆಗುತ್ತಾರೆ. ಉನ್ನತ ಮಟ್ಟಕ್ಕೆ ಹೋಗುತ್ತಾರೆ. ಲೌಕಿಕ ಅಂತರವನ್ನು ಕೂಡ ಕಾಯ್ದುಕೊಳ್ತಾರೆ. ದುರಾಸೆ ಇವರಿಗಿಲ್ಲ.
ಶುಕ್ರವಾರದಂದು ಜನಿಸಿದವರು ಉದಾರ ಹಾಗೂ ಕರುಣಾಮಯಿ ಸ್ವಭಾವದವರು. ನೆಮ್ಮದಿ ಹಾಗೂ ಖುಷಿಯ ಜೀವನವನ್ನು ನಡೆಸುತ್ತಾರೆ. ಕೆಲಸದಲ್ಲಿ ಪ್ರಾಮಾಣಿಕ ರೀತಿಯಿಂದ ಕಷ್ಟಪಟ್ಟು ಕೆಲಸ ಮಾಡಿದ್ದೇ ಆದಲ್ಲಿ ಯಶಸ್ಸು ಅನ್ನು ಕಾಣುತ್ತಾರೆ. ಯಾವುದೇ ಬೇರೆ ಮಾರ್ಗವನ್ನು ಅನುಸರಿಸಿದರೆ ಅದರಿಂದ ಕಷ್ಟಗಳೇ ಎದುರಾಗುತ್ತೆ. ತಮ್ಮ ಮಾತಿನಲ್ಲಿ ಚೆನ್ನಾಗಿ ಹಿಡಿತ ಇರುತ್ತೆ. ಕಷ್ಟದ ಕಾಲದಲ್ಲಿ ಸಮಯದಲ್ಲಿ ತಮ್ಮನ್ನು ತಾವು ಚೆನ್ನಾಗಿ ನಿಭಾಯಿಸಿಕೊಳ್ಳುತ್ತಾರೆ. ಶನಿವಾರ ಹುಟ್ಟಿದವರು ಹಣಕಾಸಿನ ವಿಷಯದಲ್ಲಿ ಭಾಗ್ಯಶಾಲಿಗಳು. ಜೀವನದಲ್ಲಿ ಇಟ್ಟುಕೊಂಡಿರುವ ಗುರಿ ಇರ್ಬೋದು, ಮಹತ್ವಾಕಾಂಕ್ಷೆ ಇರಬಹುದು, ಅದಕ್ಕಾಗಿ ಹೋರಾಟವನ್ನು ಮಾಡ್ತಾರೆ. ಅದಕ್ಕೋಸ್ಕರ ತುಂಬ ಕಷ್ಟಪಡ್ತಾರೆ. ವೈಯಕ್ತಿಕ ಜೀವನದಲ್ಲಿ ಸಂತೋಷಕ್ಕೆ ಇರಬಹುದು ಅಥವಾ ಕೆಲವೊಂದು ಸಲ ದುಃಖಕ್ಕೆ ಇರಬಹುದು, ಎರಡನ್ನೂ ಕೂಡ ಇವರು ಸಮಾನ ಭಾವನೆಯಿಂದ ನೋಡ್ತಾರೆ. ಸಮಾನ ಮನಸ್ಸಿನಿಂದ ಎರಡನ್ನೂ ಕೂಡ ಸ್ವೀಕರಿಸಿಕೊಳ್ತಾರೆ. ಇಡೀ ಜಗತ್ತನ್ನು ನಡೆಸುವ ಶಕ್ತಿ ಈ ಶನಿವಾರ ಜನಿಸಿದವರಿಗೆ ಇರುತ್ತೆ. ಮನೆಯವರ ಜೊತೆಗೆ, ಅದು ತಂದೆ ತಾಯಿ ಜೊತೆ ಇರ್ಬೋದು ಅಥವಾ ಅಕ್ಕ ತಂಗಿಯರ ಜೊತೆ ಇರ್ಬೋದು, ಅಣ್ಣ ತಮ್ಮಂದಿರ ಜೊತೆ ಇರ್ಬೋದು. ಕೆಲವೊಂದು ಸಲ ಈ ಸಂಬಂಧದಲ್ಲಿ ಅಷ್ಟಾಗಿ ಒಳ್ಳೆಯ ಮನಸ್ಥಿತಿಗಳು ಕಂಡು ಬರಲ್ಲ, ಅಷ್ಟಾಗಿ ಸಂಬಂಧಗಳ ವಿಷಯದಲ್ಲಿ ಸರಿ ಇರಲ್ಲ. ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವುಂಟು, ದುಃಖ ಉಂಟು ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲನೂ ಸರಿಯಾಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿರೋಕ್ಕಾಗಿ ಧನ್ಯವಾದಗಳು.